ಮಾಘ ಮಾಸದ ಪ್ರಾರಂಭದಲ್ಲಿ ಅನುಸರಿಸಬೇಕಾದ ನಿಯಮಗಳು. ಮಾಘ ಮಾಸದ ಪೂಜಾ ವಿಧಾನ. ಮಾಘ ಮಾಸ ಬಹಳ ವಿಶೇಷವಾಗಿದೆ. ಮಾಘ ಮಾಸಕ್ಕಾಗಿ ಅನೇಕರು ಕಾಯುತ್ತಾರೆ. ಮಾಘಂ ಎಂದರೆ ಪಾಪನಾಶಕ ಎಂದರ್ಥ. ಮಾಘ ಮಾಸವು ಪಾಪಗಳನ್ನು ನಾಶಮಾಡುವ ಅಂತ್ಯವಿಲ್ಲದ ವಿಶೇಷ ಶಕ್ತಿಯನ್ನು ಹೊಂದಿದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಈ ವಿಡಿಯೋದಲ್ಲಿ ದೇವರ ಅನುಗ್ರಹವನ್ನು ಸುಲಭವಾಗಿ ಪಡೆಯಲು ಯಾವ ರೀತಿಯ ಪರಿಹಾರ ಮತ್ತು ಪೂಜೆಗಳನ್ನು ಮಾಡುತ್ತಾರೆ ಮತ್ತು ಯಾವ ನಿಯಮಗಳನ್ನು ಅನುಸರಿಸುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನೋಡುವ ಓಂ ನಮಃ ಶಿವಾಯ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮಾಘಮಾಸಂ ಜನವರಿ 30ರಿಂದ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ 29ರಂದು ಕೊನೆಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಮಾಘಮಾಸದ ವಿಶೇಷ ಮತ್ತು ಮುಖ್ಯವಾದವುಗಳೇನು, ಯಾವ ರೀತಿಯ ಕಾರ್ಯಗಳನ್ನು ಮಾಡಲಾಗುವುದು ಮತ್ತು ಫಲಿತಾಂಶಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮಾಘಮಾಸದಲ್ಲಿ ಯಾರು ಪುಣ್ಯ ನದಿ ಸ್ನಾನ ಮಾಡುತ್ತಾರೋ ಅವರಿಗೆ ವಿಶೇಷವಾದ ಪ್ರತಿಫಲ ದೊರೆಯುತ್ತದೆ ಮತ್ತು ಜೀವನದಲ್ಲಿ ರಾಜಯೋಗ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ನಮ್ಮ ಪಾಪಗಳನ್ನು ತೊಳೆದುಕೊಳ್ಳಲು ಮಾಘ ಮಾಸದಲ್ಲಿ ಸ್ನಾನ ಮಾಡುವುದು, ಆ ದೇವರನ್ನು ಸ್ಮರಿಸುವುದು. ಕಾರ್ತಿಕ ಮಾಸದಲ್ಲಿ ದೀಪ ಎಷ್ಟು ಮುಖ್ಯವೋ ಮಾಘ ಮಾಸದಲ್ಲಿ ಸ್ನಾನವೂ ಅಷ್ಟೇ ಮುಖ್ಯ. ಈ ಮಾಸದಲ್ಲಿ ನದಿ, ಕೊಳ ಅಥವಾ ಬಾವಿಗಳಲ್ಲಿ ಸ್ನಾನ ಮಾಡುವುದು ಒಳ್ಳೆಯದು. ನದಿಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಸ್ನಾನ ಮಾಡುವಾಗ ಗಂಗಾ, ಗೋದಾವರಿ, ಕಾವೇರಿಯಂತಹ ಪುಣ್ಯ ನದಿಗಳ ನಾಮಸ್ಪರ್ಶ ಮಾಡುತ್ತಾ ಸ್ನಾನ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳುವುದು ಒಳ್ಳೆಯದು. ಮಾಘ ಮಾಸದಲ್ಲಿ ಪ್ರತಿದಿನ ಬೆಳಗ್ಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವವರಿಗೆ ದೈವಾನುಗ್ರಹ ಖಂಡಿತ ದೊರೆಯುತ್ತದೆ. ಅದರಲ್ಲೂ ಈ ಮಾಘ ಮಾಸದಲ್ಲಿ ಶಿವನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪಗಳನ್ನು ಹಚ್ಚಿದರೆ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಮಾಸದಲ್ಲಿ ಪ್ರತಿದಿನ ದೀಪವನ್ನು ಹಚ್ಚಿ ತುಳಸಿನಿಯನ್ನು ಪೂಜಿಸುವುದರಿಂದ ಲಕ್ಷ್ಮೀ ದೇವಿ ಕಟಾಕ್ಷ ಸಿಗುತ್ತದೆ. ವಿಶೇಷವಾಗಿ ಮಾಘಮಾಸದಲ್ಲಿ ದೇವರನ್ನು ಪೂಜಿಸುವಾಗ ಕೆಂಪು ಹೂವುಗಳನ್ನು ಪೂಜೆಗೆ ಬಳಸಿದರೆ ತ್ರಿಮೂರ್ತಿಗಳು ಪ್ರಸನ್ನರಾಗಿ ಕೃಪೆ ತೋರುತ್ತಾರೆ. ವಿಶೇಷವಾಗಿ ಎರ್ರಮಂದಾರ ಹೂಗಳಿಂದ ಪೂಜೆಯನ್ನು ಮಾಡಿದರೆ ಇನ್ನೂ ಉತ್ತಮ. ಮಾಘಮಾಸದಿಂದ ಶಿವರಾತ್ರಿಯವರೆಗೆ ಎಲ್ಲಾ ದಿನಗಳು ಒಂದೇ ಆಗಿರುತ್ತವೆ. ಈ ತಿಂಗಳು ಪೂರ್ತಿ ಪೂಜೆಗಳನ್ನು ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಮಾಘ ಮಾಸದಲ್ಲಿ ವಿಷ್ಣು ಸಹಸ್ರನಾಮವನ್ನು ಖಂಡಿತವಾಗಿ ಪಠಿಸಬೇಕು. ಈ ಮಾಸದಲ್ಲಿ ಯಾರು ವಿಷ್ಣು ಸಹಸ್ರನಾಮಗಳನ್ನು ಪಠಿಸುತ್ತಾರೋ ಅವರಿಗೆ ವಿಷ್ಣುವಿನ ಅನುಗ್ರಹ ಖಂಡಿತ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಸೂಚಿಸುತ್ತವೆ. ಕಾರ್ತಿಕ ಮಾಸವು ಶಿವಕೇಶವರಿಗೆ ಮಾಘ ಮಾಸದಷ್ಟೇ ಪ್ರಿಯವಾಗಿದೆ. ಹಾಗಾಗಿ ಈ ಮಾರ್ಗಮಾಸದಲ್ಲಿ ಶಿವಕೇಶವನ ಆರಾಧನೆಗೆ ವಿಶೇಷ ಸ್ಥಾನವಿದೆ. ಶಾಸ್ತ್ರಗಳು ಹೇಳುವಂತೆ ಈ ಮಾಘ ಮಾಸದಲ್ಲಿ ಪರಮೇಶ್ವರನು ತ್ರಿವಿಧ ದೇವತೆಯ ಜೊತೆಗೆ ಶಿವಾಲಯದಲ್ಲಿ ಇರುತ್ತಾನೆ. ಹಾಗಾಗಿ ಈ ಮಾಸದಲ್ಲಿ ಶಿವನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವುದು ತುಂಬಾ ಒಳ್ಳೆಯದು. ಈ ಮಾಘ ಮಾಸದಲ್ಲಿ ನೀವು ಶಿವನಿಗೆ ಸಿಹಿಯಾದ ಪಾಯಸವನ್ನು ಅರ್ಪಿಸಿದರೆ ಶಿವನು ಪ್ರಸನ್ನನಾಗುತ್ತಾನೆ ಮತ್ತು ಬಯಸಿದ ವರಗಳನ್ನು ನೀಡುತ್ತಾನೆ. ಈ ಮಾಘಮಾಸದಲ್ಲಿ ಲಕ್ಷ್ಮೀ ದೇವಿಯು ಭೂಮಿಗೆ ಬರುತ್ತಾಳೆ ಎಂದು ನಂಬಲಾಗಿದೆ.
ಆದುದರಿಂದ ಲಕ್ಷ್ಮೀ ದೇವಿಯ ರೂಪವಾದ ತುಳಸಿಯನ್ನು ಪೂಜಿಸುವುದರಿಂದ ಸಕಲ ಸಂಪತ್ತನ್ನು ಪಡೆಯಬಹುದು. ಅದರಲ್ಲೂ ಮಹಿಳೆಯರು ತುಳಸಿ ಗಿಡದ ಬಳಿ ದೀಪ ಹಚ್ಚಿ, ಅಗರಬತ್ತಿ ಹಚ್ಚಿ, ಅರಿಶಿನ, ಕುಂಕುಮ, ಹೂವುಗಳನ್ನು ಇಟ್ಟು ತುಳಸಿ ಮಾತೆಗೆ ನಮಸ್ಕರಿಸಿದರೆ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಈ ಮಾಘಮಾಸದಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ನಿಮ್ಮ ಬಹುದಿನಗಳ ಆಸೆ ತಕ್ಷಣ ಈಡೇರಬೇಕೆಂದರೆ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಗುಲಾಬಿ ಹೂವನ್ನು ಅರ್ಪಿಸಿ, ದೀಪಕ್ಕೆ ಪೂಜೆ ಮಾಡಿ ಒಣದ್ರಾಕ್ಷಿಯನ್ನು ನೈವೇದ್ಯವಾಗಿ ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳು ತಕ್ಷಣ ಈಡೇರುತ್ತವೆ. ಹಾಗೆಯೇ ಈ ಮಾಘ ಮಾಸದ ಪ್ರತಿ ಶನಿವಾರದಂದು ವಿಷ್ಣು ಮೂರ್ತಿಯಾದ ವೆಂಕಟೇಶ್ವರನನ್ನು ಪೂಜಿಸಿದರೆ ಅಪಾರ ಸಂಪತ್ತು ಸಿಗುತ್ತದೆ. ಮಾಘ ಮಾಸದ ಮುಂದಿನ ಶನಿವಾರಗಳಂದು ಮನೆಯಲ್ಲಿ ಪಿಂಡಿ ದೀಪ ಹಚ್ಚಿ ತುಳಸಿ ದಳಗಳಿಂದ ವೆಂಕಟೇಶ್ವರನನ್ನು ಪೂಜಿಸಿದರೆ ವೆಂಕಣ್ಣನ ಕೃಪೆಯು ನಿಮಗೆ ಅಷ್ಟೈಶ್ವರ್ಯಗಳನ್ನು ಕೊಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶಿಕ್ಷಣದ ಮಾತೆ ಸರಸ್ವತಿ ದೇವಿಯು ವಸಂತ ಪಂಚಮಿಯಂದು ಜನಿಸಿದಳು. ಈ ಮಾಘ ಮಾಸದಲ್ಲಿ ಮೇಲಾಗಿ ಪ್ರತ್ಯಕ್ಷ ದೇವರಾಗಿರುವ ಸೂರ್ಯ ಭಗವಂತ ಮಾಘ ಮಾಸದಲ್ಲಿ ರಥದ ಮೇಲೆ ಹೊರಡುತ್ತಾನೆ. ಈ ಮಾಘ ಮಾಸದಲ್ಲಿ ಪ್ರತಿ ಭಾನುವಾರ ಆದಿತ್ಯ ಹೃದಯದ ಪಠಣವು ಸೂರ್ಯನ ಕೃಪೆಯಿಂದ ಅಂತ್ಯವಿಲ್ಲದ ಸಂಪತ್ತನ್ನು ತರುತ್ತದೆ. ಈ ಮಂತ್ರವನ್ನು ಜಪಿಸುತ್ತಾ ಸ್ನಾನ ಮಾಡಿದರೆ ನಾವು ಜೀವನದಲ್ಲಿ ಸಂತೋಷವನ್ನು ಕಾಣುತ್ತೇವೆ. ಈ ತಿಂಗಳಲ್ಲಿ ನದಿ ಸ್ನಾನ ಮಾಡುವಾಗ ಅಥವಾ ಮನೆಯಲ್ಲಿ ಸ್ನಾನ ಮಾಡುವಾಗ ಒಂದು ಮಂತ್ರವು ಮಾಡಿದ ಎಲ್ಲಾ ಪಾಪಗಳನ್ನು ನಾಶಪಡಿಸುತ್ತದೆ ಮತ್ತು ದೇವತೆಗಳ ಆಶೀರ್ವಾದವನ್ನು ಪಡೆಯುತ್ತದೆ. ಆ ಮಂತ್ರವೇ ಅ ದುಃಖ ದಾರಿದ್ರ್ಯನಾಶಾಯ ಶ್ರೀ ವಿಷ್ಣುಸ್ತೋಷಣಾಯ ಚ ಪ್ರಾತಃ ಸಂಗಮ ಕರೋಮ್ಯಾದ್ಯ ಮಗೇ ಪಾಪವಿನಾಶನಂ. ಈ ಮಂತ್ರವು ತುಂಬಾ ಶಕ್ತಿಯುತವಾಗಿದೆ. ಈ ಮಂತ್ರವನ್ನು ಜಪಿಸಲಾಗದವರು ಮಂತ್ರವನ್ನು ಯೋಚಿಸಿ ಸ್ನಾನ ಮಾಡಿದರೂ ಸಕಲ ಪಾಪಗಳು ನಿವಾರಣೆಯಾಗಿ ಜನ್ಮ ಜನ್ಮಾಂತರಗಳ ಪುಣ್ಯ ಲಭಿಸುತ್ತದೆ. ಈ ಮಾಘಮಾಸದಲ್ಲಿ ಪ್ರತಿದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಪ್ರತಿದಿನ ಅರ್ಘ್ಯವನ್ನು ಅರ್ಪಿಸಲು ಸಾಧ್ಯವಾಗದವರು ಭಾನುವಾರದಂದು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಉತ್ತಮ. ಅಲ್ಲದೆ ಈ ಮಾಸದಲ್ಲಿ ಯಾರೇ ಬಡವರಿಗೆ ದಾನ ಮಾಡುತ್ತಾರೋ ಅವರಿಗೆ ಪೀಳಿಗೆಗೆ ಅಕ್ಷಯ ಸಂಪತ್ತು ದೊರೆಯುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ವಿಶೇಷವಾಗಿ ಈ ಮಾಸದಲ್ಲಿ ಎಳ್ಳನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಈ ಮಾಘ ಮಾಸದಲ್ಲಿ ಎಳ್ಳನ್ನು ದಾನ ಮಾಡುವವರಿಗೆ ದೀರ್ಘಾಯುಷ್ಯ ಮತ್ತು ಸಂಪತ್ತು ದೊರೆಯುತ್ತದೆ ಎಂದು ಪಂಡಿತರು ಸೂಚಿಸುತ್ತಾರೆ. ಎಳ್ಳು ತುಂಬಿದ ಚಿಕ್ಕ ತಾಮ್ರದ ಬಟ್ಟಲನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಕೋಟ್ಯಾಂತರ ಜನ್ಮಗಳ ಪುಣ್ಯವು ಸಿದ್ಧಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಮಾಘ ಮಾಸದಲ್ಲಿ ಮೂಲಂಗಿ ಗಡ್ಡೆಗಳನ್ನು ತಿನ್ನಲೇಬಾರದು. ಈ ಮಾಸದಲ್ಲಿ ಎಳ್ಳು ಬೆಲ್ಲದಲ್ಲಿ ಸಕ್ಕರೆ ತಿಂದರೆ ದೀರ್ಘಾಯುಷ್ಯ ಮತ್ತು ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ ಪಂಡಿತರು. ಹಾಗೆಯೇ ಈ ಮಾಸದಲ್ಲಿ ಬೆಳ್ಳಿಯ ವಸ್ತುಗಳನ್ನು, ಹಿತ್ತಾಳೆಯ ವಸ್ತುಗಳನ್ನು ಖರೀದಿಸಬಾರದು. ಒಂದಾನೊಂದು ಕಾಲದಲ್ಲಿ ಒಬ್ಬ ಗಂಧರ್ವ ಇದ್ದ. ಅವನ ಹಿಂದಿನ ಕರ್ಮದಿಂದ ಅವನ ಮುಖವು ವಿಕಾರವಾಗಿತ್ತು. ಆ ಗಂಧರ್ವನು ಭೃಗುಮಹರ್ಷಿಯ ಬಳಿ ಬಂದು ತನ್ನ ನೋವನ್ನೆಲ್ಲ ಹೇಳಿದ.
ಗಂಧರ್ವನ ಸಂಕಟವನ್ನು ಕಂಡ ಋಷಿ ಮಾಘಮಾಸದಲ್ಲಿ ಗಂಗಾ ಸ್ನಾನ ಮಾಡಿದರೆ ಸಕಲ ಪಾಪಗಳು, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಎಂದರು. ಕೂಡಲೇ ಗಂಧರ್ವರು ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದರು. ಋಷಿ ಹೇಳಿದ ಹಾಗೆ ಹಿಂದಿನ ಜನ್ಮದ ಪಾಪಗಳು ಕಳೆದು ಮುಖ ಸುಂದರವಾಯಿತು. ಮಾಘ ಮಾಸದಲ್ಲಿ ವಿಶೇಷವಾಗಿ ಶಿವ ಮತ್ತು ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಪ್ರತಿದಿನ ನಿತ್ಯ ಪೂಜೆ ಮತ್ತು ಸ್ನಾನ ಮಾಡುವವರಿಗೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಪದ್ಮಪುರಾಣದಲ್ಲಿ ಉತ್ತರಾಖಂಡದಲ್ಲಿ ಉಲ್ಲೇಖಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.